ಮೇಡಮ್, ಈಗ ವರ್ತೂರಿಗೆ ಕಾಲ್ ಮಾಡಿದ್ರು ಮೇಡಮ್, ಎಲ್ಲ ಹಂಗೆ ಅಂತಿದ್ದಾರೆ, ಹಂಗಾಗಿ ವರ್ತೂರು ಏನಾರ ಕಾಲ್ ಮಾಡಿ.
ಯಾರು ನೀವೆಲ್ಲ? ಯಾರು ನಂಗೆ ಗೊತ್ತಿಲ್ಲ.
ವರ್ತೂರ್ ಸಂತೋಷ್ ಮೇಡಮ್.
ವರ್ತೂರ್ ಸಂತೋಷ್ ಅವರು ಅವರೆಲ್ಲ ಫಂಕ್ಷನಲ್ಲಿ ಇರ್ತಾರೆ.
ಅಲ್ಲ ಮೇಡಮ್, ಫಂಕ್ಷನ್ ಇರ್ತದೆ, ಕಾಲ್ ಹೋಗುತ್ತಲ್ಲ ಅಂದರೆ ಮೊಬೈಲಲ್ಲಿ.
ಆ ಕಾಲು ಯಾರಿದು?
ಹ್ಞೂ, ವರ್ತೂರ್ ಸಂತೋಷ್ಗೆ ಫ್ರೆಂಡ್ ಅಲ್ಲ ಮೇಡಮ್ ನಿಮಗೆ, ಅಂದರೆ ಇಲ್ಲಿಗೆ ಬಂದಿದ್ದೀರಲ್ಲ ಈವೆಂಟ್ಗೆ,
ಯಾಕೆ? ಟೂ ಫ್ರೆಂಡು ಫ್ರೆಂಡು
ನೀತು ಅವರು ಟಾಟಾ ಶಾಪ್ಗೆ ಬಂದಿದ್ದೀರಲ್ಲ, ಸೊ ಹಂಗಾಗಿ ಕಾಲ್ ಮಾಡಿದ್ರು.
ಹೌದು. ಅವ್ರು ಆ ಥರ ಯಾವುದು ಶೋರೂಮ್ ಓಪನ್ ಮಾಡಲಿಲ್ವಲ್ಲ.
ಓಕೆ, ಅಲ್ಲ ನೀವು ಬಂದಿದ್ದೀರಲ್ಲ, ಹಂಗಾಗಿ ಕಾಲ್ ಮಾಡಿದ್ರಾ ಅಂತ ಅಂದ್ಬಿಟ್ಟು.
ನಾನು ಇಲ್ಲಿ ಬರೋದಕ್ಕೂ ನಾನು ವರ್ತೂರವ್ರಿಗೆ ಕಾಲ್ ಮಾಡೋದಕ್ಕೂ ಏನು ಸಂಬಂಧ?
ಬರ್ತೀರಾ ಅಂತ.
ನೀತು ಅವ್ರು ಕಾಲ್ ಮಾಡಿರ್ತಾರಲ್ಲ ಮೇಡಮ್, ಬನ್ನಿ ಅಂತ ಇನ್ವೈಟ್ ಮಾಡಿ.
ಬರ್ತೀರಾ?
ನೀತುನ್ ಕೇಳ್ಬೇಕು ನೀವು, ನನ್ನನ್ನು ಕೇಳಿದ್ರೆ ಹೆಂಗೆ?
ಕಂಟೆಂಟ್ ಇರೋದೇ ಇಲ್ಲಿ ಮೇಡಮ್.
ಅಂದ್ರೆ ನಾನು ವರ್ತೂರು ಕಾಲ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನಿಮಗೆ ಕಮ್ ಕಂಟೆಂಟ್ ಸಿಗೋದು ಇಂಪಾರ್ಟೆಂಟು. ನಾವು ಸಿರಿ ಮ್ಯಾಮು, ಅನಿ,
ಓಕೆ
ಓಕೆ,
ಅವಿನಾಶ್ ಶೆಟ್ಟಿ, ನಾಲ್ಕು ಜನ ಅಲ್ಲಿ ಅಲ್ಲಿ
ಹಾಂ
ಅಲ್ಲಿ
ಹ್ಞೂ,
ವರ್ತೂರವರ Friend farm house ಅಲ್ಲಿ ಹೋಗಿದ್ವಿ ನಾವು.
farm house.
ಅವ್ರೇನೋ ಒಂದು ಫಂಕ್ಷನ್ ಇತ್ತು,
ಏನು ಮೇಡಮ್ ಸ
ಓಕೆ,
ಆ ಫಂಕ್ಷನಿಗೆ ಬರೋಕ್ಕೆ ಹೇಳಿದ್ರು. ಅದಕ್ಕೆ ನಾವು ಗುಡ್ ಬಾಯ್ ಗುಡ್ ಗರ್ಲ್ಸ್ ಥರ ಎಲ್ಲರೂ ಹೋಗಿದ್ವಿ ಊಟ ಮಾಡ್ಕೊಂಬರೋಕ್ಕೆ. ಚೆನ್ನಾಗಿ ನಾನ್ ವೆಜ್ ಕೊಟ್ಟರು, ನಾನ್ ವೆಜ್ ಊಟ ಮಾಡ್ಕೊಂಡು ಬಂದೆ ನಾನು ಅಷ್ಟೆ.
ಏನೇನು ತಿಂದ್ರಿ ಮೇಡಮ್? ಓಕೆ,
ಪಕ್ಷಿ ಪಕ್ಷಿ ನನ್ನ ನನ್ನ ರಿಂಗದ ಒಳಗಡೆ ಸ್ಟೋನ್ನ ತಿನ್ಕೊಂಡ್ಬಿಡ್ತು.
ಹಾಂ,
ಹಿಂದೆ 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 ಹಿಂದೆ.
ಹಿಂದೆ ಹಿಂದೆ ಬಾ
ಅದನ್ನು ಅದು ಅದೊಂದು ಇವಾಗ ರೀಸೆಂಟಾಗಿ ಯಾವುದೋ ಒಂದು ವೀಡಿಯೋ ಬಂತದು, ಅದರಲ್ಲಿದೆ.
ಹ್ಞೂ,
ಅದು ಹಿಂಗೆ ಹಿಂಗೆ ತಿನ್ಕೊಂಡ್ಬಿಡ್ತು ಅದು ಸ್ಟೋನ್ನ. ಅದು ಚೆನ್ನಾಗಿದ್ರೆ ಸರಿ, ನನ್ನ ಅದು ಚೆನ್ನಾಗಿದ್ರೆ ಅದೇ ಹೇಳ್ತಾ ಇದ್ದೀನಿ, ಅದು ಚೆನ್ನಾಗಿದ್ರೆ ಸರಿ.
ಬದುಕಿದ್ಯಾ ಮೇಡಮ್?
ಡೈಮಂಡ್ ತಂದರೆ ಏನಾದರೂ ಆಗುತ್ತೆ, ನಾರ್ಮಲ್ ಸ್ಟೋನ್ ಎಲ್ಲ ಏನಾಗಲ್ಲ.
ಹ್ಞೂ, ಹಾಂ, ಓಕೆ.
ಅದು ಚೆನ್ನಾಗಿತ್ತು ಪಕ್ಷಿ. Like it's not just birds, ಅಲ್ಲಿ ಮೊಲ ಇತ್ತು, ಡಿಫ್ರೆಂಟ್ ಟೈಪ್ ಆಫ್ ಕೋಳಿಗಳಿತ್ತು, ಆ ಥರದ್ದೆಲ್ಲ ಏನೇನೋ ಸಾಕಿದ್ದಾರೆ, ಚೆನ್ನಾಗಿ ಸಾಕಿದ್ದಾರೆ.
ಹ್ಞೂ,
ಸೊ ಅದನ್ನೆಲ್ಲ ನೋಡಿ ಒಂದು ಸ್ವಲ್ಪ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ ನಾನು, ಸಿರಿ ಮ್ಯಾಮು, ಅವರ ಅಕ್ಕನ ಮಗಳು ಹನಿ, ಅವಿ ಅವರು ಎಲ್ಲರೂ
ಇಷ್ಟ ಆಯ್ತಾ? ಹ್ಞೂ, ಅವಿ
ಮೇಡಮ್, ವರ್ತೂರವ್ರ ಫಾರ್ಮ್ ಹೌಸ್ ಹೋಗ್ಲಿಲ್ವಾ?
ಚೆನ್ನಾಗಿತ್ತು.
ಫ್ರೆಂಡ್ ಫಾರ್ಮ್ ಹೌಸ್ಗೆ ಹೋಗಿದ್ದು ಕರೀಲಿಲ್ವಾ?
ವರ್ತೂರವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ನಂಗೆ ಗೊತ್ತಿಲ್ಲ ಬ್ರೋ, ಅದಕ್ಕೆ ಹೋಗಿಲ್ಲ.
ಇನ್ವೈಟ್ ಮಾಡಲಿಲ್ವಾ ವರ್ತೂರವರು? ಏನೋ ಏನೋ
ಸದ್ಯದಲ್ಲೇ ಸದ್ಯದಲ್ಲೇ
ಏನ್ ಮಾಡೋಣ ಹೇಳಿ? ಇಲ್ಲ ಇಲ್ಲ, ನೀವು ಅವ್ರಿಗೆ ಕೇಳ್ಬಿಟ್ಟು ಯಾಕೆ ಕರೀಲಿಲ್ಲ ಅಂತ ಕೇಳ್ತೀರಾ. ಇಲ್ಲ ಇಲ್ಲಿ ಬಂದ್ಬಿಟ್ಟು ನೀವು ಅವ್ರ ಫಾರ್ಮ್ ಹೌಸ್ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ, ಎಲ್ಲಿದೆ ಅಂತ ಗೊತ್ತಿಲ್ಲ, ಯಾಕೆ ಕರಿಬೇಕು ಅಂತ ಗೊತ್ತಿಲ್ಲ, ನೀವು ಮಾತ್ರ ಕರೆಕ್ಟಾಗಿ ಕೇಳ್ಬಿಡ್ತಾ ಇದ್ದೀರಾ.
ಇಲ್ಲ, ಫಾರ್ಮ್ ಹೌಸ್ ಇದೆ ಅವ್ರದ್ದು.
ಫಾರ್ಮ್ ಹೌಸ್ ಇದೆ.
ಓಕೆ, ಅದು ನೀವು ಹೇಳಿನೇ ನನಗೆ ಗೊತ್ತಾಗ್ತಿರೋದು,
ಫಸ್ಟು ನೋಡಿದಾಗ ಹಂಗೆ.
ಇಲ್ಲ, ನಿನ್ನೆ ತಾನೇ ಮಾತಾಡ್ಸ್ಕೊಂಡ್ ಬಂದಿದ್ದೀವಿ.
ಸರಿನಾ? ಹಾ,
ಫಾರ್ಮ್ ಹೌಸ್ ಇದೆ, ಕರಿ ಕರಿತೀನಿ ಅಂತಾನೆ.
ಓ, ಅದಕ್ಕೆ ಅಲ್ಲಿ ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಹುಡುಕ್ತಾ ಇದ್ದೀರಾ ನೀವು. ಅಲ್ಲಲ್ಲಲ್ಲೇ ಎಂತ ಇಲ್ಲ, ಏನಾದ್ರೂ ವಿಷಯ ಇದ್ದಾಗ, ಈಗ ನಿನ್ನೆ ಕಾಲ್ ಮಾಡಿದ್ರು ಯಾವುದೋ ಒಂದು ಫಂಕ್ಷನ್ಗೆ ಇನ್ವೈಟ್ ಮಾಡೋದಕ್ಕೆ.
ಹಿಂದೆ ಸೈಡಿಗಲ್ಲ, ಹಿಂದೆ ಬನ್ನಿ. ಹಾಂ
ಸೊ ಆ ಥರ ವಿಷಯಗಳಿದ್ದಾಗ ಅಫ್ಕೋರ್ಸ್ ನಮ್ಮಲ್ಲಿ ಕಾನ್ವರ್ಸೇಷನ್ಸ್ ಆಗುತ್ತೆ. ಅದು ಬಿಟ್ಟರೆ ಸ್ವಲ್ಪ ಅವಿನಾಶ್ ಅವ್ರನ್ನ ರೇಗಿಸ್ಬಿಟ್ಟಿದ್ದೆ ನಾನು ಅವತ್ತು, ಅದಕ್ಕೆ ಹಂಗೆಲ್ಲ ಮಾಡಬೇಡ ಅಂತ ಹೇಳಕ್ ಫೋನ್ ಮಾಡಿದ್ರು.
ಹಾಂ ಹಾಂ, ಓಕೆ,
ಅದು ಬಿಟ್ಟು ಇನ್ನೇನು ಕಾನ್ವರ್ಸೇಷನ್ ಆಗಿಲ್ಲ ಬ್ರೋ. ಏನು ಹೇಳಿ ನಾನು, ನೀವು ಹಿಂಗೆಲ್ಲ ಪ್ರಶ್ನೆ ಕೇಳಿದ್ರೆ?
ಹಾಂ, ಸಾಕು ಸಾಕು ಸಾಕು, ತುಂಬ ಆಗೋಯ್ತು.
ಹಾಂ, ಅಲ್ವಾ? ಅವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಿ ನಾನೊಂದು ವ್ಲಾಗ್ ಮಾಡಿ ಹಾಕ್ತೀನಿ, ಓಕೆನಾ?
ಹಾಂ ಹಾಂ, ಓಕೆ.
ಇಲ್ಲ,
ಅವಾಗ ಅವಾಗ ಹೇಳ್ತೀನಿ ನಿಮಗೆ ಹೆಂಗಿತ್ತು ಅಂತ.
ಕರಿತೀನಿ ಅಂತ ಹೇಳಿದ್ದಾರೆ ಮೇಡಮ್ ನೆಕ್ಸ್ಟು. ಅವ್ರ
ಹೌದಾ?
ಹಾಂ,
ಫಾರ್ಮ್ ಹೌಸ್ಗೆ ಕರಿತೀನಿ ಅಂತ ಹೇಳಿದ್ರು.
Wow, I am so happy.
ನಿನ್ನೆ ಚಿಕನ್ ಮಾಡಿದ್ರು ಮ್ಯಾಮ್.
ಏನು ವಾ,
ಏ ಬ್ರೋ ಬ್ರೋ.
Thanks bro.
ಒಂದೇ ಒಂದೇ ಪಂಚು. ಓಹೋ.
ಇದು ನಿಮಗೆ ಒಂದು.